ಫ್ರೆಂಡ್ಸ್, ಇದು ಥರ್ಸ್ಡೇ ನೈಟ್ ತೊಗೊಂಡಿರೋಂಥ ಕ್ಲಿಪ್ಪಿಂಗ್ ಅಷ್ಟೇ.
ವೇಟ್ ಮಾಡ್ತಾನೆ.
ಆ್ಯಂಡ್ ಇಲ್ಲಿ ನನ್ನ ಹಸ್ಬೆಂಡ್ ಒಂದು ಹೊಸ ಕಾರ್ನ ಪರ್ಚೇಸ್ ಮಾಡಿದ್ದಾರೆ. ಅವರು ನೈಟು ಥರ್ಸ್ಡೇ ನೈಟ್ ತೊಗೊಂಡು ಬಂದರು. ಅದ್ರದ್ದೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ನಾನು ಅಷ್ಟೇ. ಇದು ಬಂದುಬಿಟ್ಟು ಫ್ರೈಡೇ ಮಾರ್ನಿಂಗು ಕಾರ್ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ನನ್ನ ಹಸ್ಬೆಂಡ್ ಸ್ವಂತ ಊರು, ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಅಪ್ಪನೂರು, ಅಂದರೆ ಸಾತಿ ಗ್ರಾಮಕ್ಕೆ ಹೊರಟಿದ್ದೀವಿ, ಮನೆ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ನಮ್ಮ ಹತ್ರ ಆಲ್ರೆಡಿ ಒಂದು ಕಾರ್ ಇತ್ತು. Some reasons three months back ನಾವು ಆ ಕಾರ್ನ ಕೊಟ್ಬಿಟ್ವಿ. ಯಾಕೆ ಅಂತ ಅಂದರೆ ನಮಗೆ ಕಾರ್ ನಿಲ್ಲಿಸ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ. ಅಂದರೆ ನಮ್ಮದು ಗೇಟ್ ಬಂದುಬಿಟ್ಟು ತುಂಬ ಚಿಕ್ಕದು, ಕಾರು ನಮ್ಮದು ಕಾಂಪೌಂಡ್ ಒಳಗಡೆ ತರೋದಕ್ಕಾಗೋದಿಲ್ಲ. ಅದರಿಂದ ನಾವು ಹೊರ್ ಅವ್ರಿಗೆ ಹೊರ್ಗಡೆನೇ ನಿಲ್ಲಿಸ್ತಾ ಇದ್ವಿ. ನಾರ್ಮಲಾಗಿ ಅಲ್ಲಿ ಯಾವುದ್ರಲ್ಲಾದರೂ ಗೀಚೋದು ಕಾರ್ ಮೇಲೆ, ಮತ್ತು ಮಿರರ್ನ ಒಡೆದೋಕಿದ್ದೆಲ್ಲ ಉಂಟು. ಸೊ ಅದರಿಂದ ನಾವು ಮತ್ತೆ ಅದನ್ನು ರಿಪೇರ್ ಮಾಡ್ಸೋದು ಬೇಡ ಅಂತ ಹೇಳ್ಬಿಟ್ಟು ಕಾರ್ನ ಕೊಟ್ಬಿಟ್ವಿ. ಮತ್ತು ನನ್ನ ಹಸ್ಬೆಂಡು ಹೊಸ ಕಾರ್ ತೊಗೋಬೇಕು ಅಂತ ಸ್ವಲ್ಪ ಅಮೌಂಟ್ನ ಸೇವಿಂಗ್ ಮಾಡಿ ಇಟ್ಕೊಂಡಿದ್ರು. ಅಂದರೆ ಅವರು ಒಂದು ಸಿಕ್ಸ್ ಮಂತಿಂದನೂ ಬೇರೆ ಕಾರ್ ತೊಗೋಬೇಕು ಅಂತಲೇ ಇದ್ದರು. ಅದಕ್ಕೋಸ್ಕರ ದುಡ್ಡನ್ನೂ ಸಹ ಅವರು ಸೇವಿಂಗ್ಸ್ ಮಾಡ್ಕೋತಾ ಇದ್ದರು. ಅದಾದಮೇಲೆ ಫೈನಲಿ ನಾವು ಥರ್ಸ್ಡೇ ಕಾರ್ನ ತೊಗೊಂಡ್ವಿ ಮೈಸೂರಲ್ಲಿ. ಆ್ಯಂಡ್ ಇದೆಲ್ಲ ರಾಯರ ಆಶೀರ್ವಾದ ಅಂತಲೇ ಹೇಳ್ಬೋದು. ನಾನು ಗುರುವಾರ ಪೂಜೆ ಮಾಡುವಾಗಲೂ ಹೇಳಿದ್ದೆ, ಇವತ್ತು ಕಾರ್ ಬರೋ ಥರ ಆಗಲಿ ಆ್ಯಂಡ್ ನನ್ನ ಹಸ್ಬೆಂಡ್ ಆಸೆ ಕೂಡ ನೆರವೇರಲಿ ಅಂತ ಅಂದ್ಕೊಂಡಿದ್ದೆ. ಅದು ಗುರುವಾರನೇ ನಮಗೆ ಸಿಕ್ಕಿದೆ ರಾಯರ ಕೃಪೆಯಿಂದ. ಆ್ಯಂಡ್ ಮತ್ತೆ ಒಂದು ಸಲ ನನ್ನ ಜೀವನದಲ್ಲಿ ರಾಯರಿದ್ದಾರೆ ಅನ್ನೋದು ಪ್ರೂವ್ ಆಗಿದೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ನಾವು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ನಾನು ಹೇಳ್ದಾಗೆ ನನ್ನ husband ಸ್ವಂತ ಊರು ಸಾತಿಗ್ರಾಮ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ.
You heard it right. South India's premier diamond jewelry exhibition, Vishwa Vajra, is making its grand debut in Mysuru.
And Manvith ಫ್ರಂಟಲ್ಲಿ ಕುತ್ಕೊಳ್ಳೋಕ್ಕೆ ಆಸೆ ಪಡ್ತಾನೆ, ಹಾಗೆ ಅವನಿಗೂ ಕೂಡ ಕಾರಂದರೆ ತುಂಬ ಇಷ್ಟ.
Step into a world of brilliance, elegance, and unparalleled craftsmanship.
ಅದರಿಂದ ನಾನು ಅವ್ನಿಗೆ ಯಾವುದೇ ರೀತಿ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ.
This isn't just an exhibition, it's a celebration of luxury and style.
ಹಾಗೆ ಸ್ವಲ್ಪ ಪೂಜೆ ಸಾಮಾನೆಲ್ಲ ಇತ್ತು, ಅದರಿಂದ ನಾನು ಹಿಂದೆಗಡೆ ಕುತ್ಕೊಂಡು ಹೊರಟಿದ್ದೀನಿ. ಆ್ಯಂಡ್ ಆಲ್ರೆಡಿ ನಮ್ಮೂರ ಸೈಡೆಲ್ಲ ನಾಟಿ ಕೆಲಸ ಎಲ್ಲ ಮುಗ್ದಿದೆ.
Join us at Sultan Diamonds and Gold, Safe Lumnas Church Road, where every piece tells a story.
and ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ, view ತುಂಬಾ ಚೆನ್ನಾಗಿರುತ್ತೆ.
Advait Hyundai presents the all-new Hyundai Exter. Comes with six airbags and a dash cam for the highest safety, voice-enabled sunroof, Bose premium sound system, and many more first-in-class features.
ಹಳ್ಳೀಲಿರೋರಂತೂ ನಿಜವಾಗ್ಲೂ ಪುಣ್ಯ ಮಾಡಿರ್ತಾರೆ, ಯಾಕೆಂದರೆ ಸಿಟಿಲಿರೋರಿಗೆ ಇಂಥ chances ಸಿಗಲ್ಲ. ನನಗೂ ಕೂಡ ಇವೆಲ್ಲ ಏನು ಅಂತ ಅಂದರೆ ಗೊತ್ತೇ ಇರಲಿಲ್ಲ.
And the deal is here. You get a free lifestyle accessory pack worth rupees seventeen thousand nine hundred seventy-one and total benefits up to thirty-two thousand nine hundred seventy-two.
but ನಾನು ಇಲ್ಲಿಗೆ ಬಂದಮೇಲೆ ನಾನು ತುಂಬಾ ಅಡ್ಜಸ್ಟ್ ಆಗಿದ್ದೀನಿ. ಯಾಕೆಂದರೆ ನಾನು ಮೈಸೂರಿಗೆ ಹೋದ್ರೂ ನಾನು ಒಂದು ದಿನ ಇರೋದು ಕಷ್ಟ, ನನಗೆ ಅಲ್ಲಿ ಬೋರ್ ಅನಿಸುತ್ತೆ.
Hyundai Exter price.
ಬಟ್ ನನಗೆ ನಮ್ಮೂರೇ ಇಷ್ಟ. ಆ್ಯಂಡ್ ನಾನಿಲ್ಲಿ ತುಂಬ ಚೆನ್ನಾಗೇ ಹೊಂದ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ದೇವಸ್ಥಾನ ಊರು ಒಳಗಡೆ ಕಟ್ಟಿದ್ದಾರೆ. ಅಂದರೆ ನಾವು ಅಲ್ಲಿಗೆ ಹೋಗಲಿಲ್ಲ. ಇದು ಬಂದುಬಿಟ್ಟು ಇಲ್ಲಿ ದೇವಸ್ಥಾನ ಅಂದರೆ ಇಲ್ಲಿ ದೇವ್ರುಗಳಿದೆ. ಇದೇನೇ ಅವ್ರ ಮನೆ ದೇವರು. ಇಲ್ಲಿ ನಾವೇನೇ ಪೂಜೆ ಮಾಡ್ಕೋಬೇಕು, ಯಾರೂ ಕೂಡ ಪೂಜಾರಿಗಳು ಇರೋದಿಲ್ಲ. ಇಲ್ಲಿ ನನ್ನ ಹಸ್ಬೆಂಡೇ ಪೂಜೆ ಮಾಡ್ಕೊತಾ ಇರ್ತ ಇದ್ದಾರೆ. ಇದನ್ನು ಪಾದ ಅಂತ ಹೇಳ್ತಾರೆ. ಅಂದರೆ ಪಾದ ಅಂದರೆ ಇಲ್ಲಿ ದೇವ್ರುಗಳು, ಪಾದ ಅಂದರೆ ಸ್ವಲ್ಪ ಡೌನಲ್ಲಿ ಇರೋದ್ರಿಂದ ಈ ದೇವ್ರುಗಳು ಇಲ್ಲಿ ಇದನ್ನು ಪಾದಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಈ ದೇವಸ್ಥಾನಗಳನ್ನ ಊರು ಒಳಗಡೆ ಕಟ್ಟಿದ್ದಾರೆ. ನಾನು ಅಲ್ಲಿದು ಹಬ್ಬ ಆದಾಗ, ಜಾತ್ರೆ ಆದಾಗ ನಾನು ಆ ದೇವಸ್ಥಾನನ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅಲ್ಲಿ ಕೂಡ ದೇವರಿದೆ, ಆ್ಯಂಡ್ ಇಲ್ಲೂ ಕೂಡ ದೇವರು. ಹಾಗೆ ನನ್ನ ಹಸ್ಬೆಂಡ್ ಅಲ್ಲೊಂದು ಹೂವು ಮುಡಿಸ್ತಾ ಇದ್ದಾರೆ ನೋಡಿ, ಅಲ್ಲೂ ದೇವರಿದೆ. ಹಾಗೆ ಇಲ್ಲೂ ಕೂಡ ದೇವರು ದೇವಸ್ಥಾನ ಕಟ್ಟಿದ್ದಾರೆ. ಇನ್ನೂ ಕೆಲಸ ನಡೀತಾ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಅದು ಬಂದ್ಬಿಟ್ಟು ಹೊಳೆ, ತುಂಬ ದೊಡ್ಡ ಹೊಳೆ ಅಂತಲೇ ಹೇಳ್ಬೋದು ಅದನ್ನ. ಸೊ ಇಲ್ಲಿ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾ ಇದ್ದಾರೆ. ಹಾಗೇನೋ ಸ್ವಲ್ಪ ಸ್ವೀಟ್ಸ್ ತಂದಿದ್ವಿ ನಾವು ಪೂಜೆ ಆದಮೇಲೆ ಅಲ್ಲೇ ಇದ್ದ ಇರೋರಿಗೆ ಕೊಡೋಣ ಅಂತ. ಹಾಗೆಯೇ ಈ ವಿಡಿಯೋದಲ್ಲಿ ಬಂದಿರೋ ಅಂಥವ್ರು ಅವ್ರ ದೊಡ್ಡಪ್ಪನ ಮಗ, ನನ್ನ ಮಗನ ಎತ್ಕೊಂಡಿದ್ದಾರೆ ನೋಡಿ, ಅವರು ಅವ್ರ ದೊಡ್ಡಪ್ಪನ ಮಗ, ತಮ್ಮ ಆಗಬೇಕು. ಆ್ಯಂಡ್ ಅವರು ಕೂಡ ಮನೇನ ಕಟ್ಟಿಸ್ತಾ ಇದ್ದಾರೆ. ಮನೆ ಕೆಲಸ ನಡೀತಾ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಅದೇನೇ ನನ್ನ ಹಸ್ಬೆಂಡ್ ಅವರ ದೊಡ್ಡಪ್ಪನ ಮನೆ. ಹಳೆ ಮನೇಲಿರೋದು ಈಗ ಅಟ್ ಪ್ರೆಸೆಂಟು, ಬಟ್ ಈಗ ಹೊಸ ಮನೆ ಕಟ್ಟಿಸ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಕಾರ್ ಹೇಗಿದೆ ಮತ್ತು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ತುಂಬಾ ಕಷ್ಟಪಟ್ಟು ದುಡ್ಡನ್ನ ಕೂಡಿಟ್ಟು ನಾವು ಈ ಕಾರ್ನ ಪರ್ಚೇಸ್ ಮಾಡಿದ್ದೀವಿ. ಆ್ಯಂಡ್ ಒಂದು ಡ್ರೀಮ್ ಅಂತಲೇ ಹೇಳ್ಬೋದು, ಒಂದು ಡ್ರೀಮ್ ಕಂಪ್ಲೀಟ್ ಅಂತಲೇ ಹೇಳ್ಬೋದು ನನ್ನ ಹಸ್ಬೆಂಡ್ದು. ನಾನು ಹೇಳಿದೆ ಅವರಿಗೆ, ಕಾರು ಅಂದರೆ ಮನೆಯಲ್ಲಿ ನಿಲ್ಲಿಸೋ ವ್ಯವಸ್ಥೆ ಇಲ್ಲ, ನಾವು ಕಾಂಪೌಂಡ್ ಎಲ್ಲ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡ್ಮೇಲೆ ಒಳಗಡೆ ತರೋ ವ್ಯವಸ್ಥೆ ಆದಾಗ ಮಾಡ್ಕೊಳ್ಳೋಣ. ಯಾಕೆಂದರೆ ಒಳಗಡೆ ತಂದ್ರೂ ಕೂಡ ಎರಡು ತೆಂಗಿನ ಮರ ಇದೆ ನಮ್ಮ ಮನೆ ಹತ್ರ, ಅಂದರೆ ನಮ್ಮದೇನೆ, ಅಲ್ಲಿ ಕಾಯಿ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬೇಡ ವಿಜಿ, ಎಲ್ಲ ವ್ಯವಸ್ಥೆ ಆದಮೇಲೆ ತರೋಣ ಅಂತ. ಬಟ್ ಅವ್ರಿಗೆ ಒಂದು ಆಸೆ, ಅದು ತಗೊಳ್ಳೇಬೇಕು, ಇದ್ದಿದ್ದ ಕಾರ್ನ ಕೊಟ್ಟಿದ್ದೀವಿ. ಮತ್ತು ಸ್ವಲ್ಪ ನೆಗೆಟಿವ್ ಕಮೆಂಟ್ಸ್ ಕೂಡ ಬಂದಿತ್ತು ಸ್ವಲ್ಪ ಜನದ ಕಡೆಯಿಂದ. ಅದು ಮಾತಾಡಿರೋರಿಗೆ ಗೊತ್ತಿರುತ್ತೆ. ಈಗ ನಾವು ಕಾರ್ ಕೊಟ್ವಿ ಅಂದರೆ ಅದಕ್ಕೆ ಏನು ರೀಸನ್ ಅನ್ನೋದು ನಮಗೆ ಗೊತ್ತಿರುತ್ತೆ, ಬಟ್ ಅವರು ಬಾಯಿಗೆ ಬಂದಂಗೆ ಏನೋ ಒಂದು ಮಾತಾಡ್ಕೊಂಡಿರ್ತಾರೆ. ಸೊ ಅದು ಒಂದು ತಲೇಲಿತ್ತು ನಮಗೆ. ಅದಾದಮೇಲೆ ನಾವು ಕಾರ್ ತೊಗೊಳ್ಳೇಬೇಕು ಅಂತ ಅಂದ್ಕೊಂಡ್ವಿ. ಆದರೆ ಯಾರ ಹತ್ರನೂ ದುಡ್ಡು ಇಸ್ಕೊಂಡಾಗಲಿ ಮತ್ತೊಂದಾಗಲಿ ಮಾಡಿ ನಾವು ಕಾರ್ ತೊಗೊಳ್ಳೋದು ಬೇಡ, ನಮ್ಮದೇ ಸೇವಿಂಗ್ಸ್ ಅಂತ ಮಾಡ್ಕೊಂಡು ನಾವು ಕಾರ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ನನ್ನ ಹಸ್ಬೆಂಡ್ ಫೈನಲಿ ಅವ್ರ ಆಸೆ ಅಂತೆ ಕಾರ್ನ ತೊಗೊಂಡಿದ್ದಾರೆ. ಆ್ಯಂಡ್ ಇದು ಬಂದುಬಿಟ್ಟು ನನ್ನನ್ನಾಗಲಿ ನನ್ನ ನನ್ನ ಮಗನೂ ಸಹ ನನ್ನ ಹಸ್ಬೆಂಡ್ ಕೇಳಿದ್ದಾರೆ, ಈ ಕಲರ್ ಕಾರ್ ತೊಗೋತಿದ್ದೀನಿ, ಈ ಕಾರ್ ಚೆನ್ನಾಗಿದೆಯಾ, ನಿಂಗೆ ಯಾವ ಕಾರ್ ಬೇಕು ಅಂತ. ನಾವು ಯಾವುದನ್ನು ಚಾಯ್ಸ್ ಮಾಡಿದ್ವಿ ಅವ್ರು ಅದನ್ನೇ ತೊಗೊಂಡಿದ್ದಾರೆ.
ಸೊ ನಿಮ್ಮ ಎಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಯಾರು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇಲ್ಲಿ ಕಾರ್ ಪೂಜೆ ಮಾಡೋದಕ್ಕೆ ಅಂತ ಇವಾಗ ಕಾರ್ನ ದೇವ್ರ ಮುಂದೆನೇ ತಗೊಂಡು ಬಂದು ನಿಲ್ಲಿಸಿದ್ದಾರೆ. ನಾನೇನು ಇಲ್ಲಿ ಯಾವುದೇ ರೀತಿ ಪೂಜೆನ ಮಾಡೋಕ್ಕೆ ಹೋಗಿಲ್ಲ. ಅಂದರೆ ನಾನು ಪೂಜೆ ಮಾಡಿದಾಗ ಪೂಜೆ ಮಾಡೋ ಟೈಮಲ್ಲಿ ಅವರು ಸ್ವೀಟ್ಸ್ ಕೊಡೋಕ್ಕೆ ಹೋಗಿದ್ರು, ಅದರಿಂದ ವೀಡಿಯೋ ತೊಗೊಳಕ್ಕೆ ಅಲ್ಲಿ ಯಾರೂ ಇರಲಿಲ್ಲ. ಅದಕ್ಕೇ ನೀವೇ ಪೂಜೆ ಮಾಡಿ ನಾನು ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಸೊ ಅವ್ರ ಕೈಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಹಾಗೆಯೇ ಅದಾದಮೇಲೆ ನಮಗೆ ಸ್ಕೂಲಿಂದ ಕಾಲ್ ಬಂತು, ಮನ್ವಿತ್ಗೆ ಟೆಸ್ಟ್ ಇದೆ ಅಂತ. ನಾನು ಮಂಡೇ ಇರೋದು ಅಂತ ಅಂದ್ಕೊಂಡಿದ್ದೆ, ಅದು ಟೈಮ್ ಟೇಬಲ್ ಚೇಂಜ್ ಆಗಿತ್ತು. ಸೊ ನನಗೆ ಗೊತ್ತಾಗಿಲ್ಲ, ಆದ್ದರಿಂದ ನನಗೆ ಸ್ಕೂಲಿಂದ ಕಾಲ್ ಬಂತು. ನಾವು ಅವತ್ತೇ ನಮ್ಮ ದೊಡ್ಡತ್ತೆ ಊರಿಗೆ ಹಬ್ಬಕ್ಕೆ ಹೋಗಬೇಕಿತ್ತು. ಸೊ ಅದಕ್ಕೆ ಮನ್ವಿತ್ ಸ ಹೆಂಗಿದ್ರೂ ಅವನಿಗೆ ಅಂದರೆ ಸ್ಯಾಟರ್ಡೆ ಹೆಂಗಿದ್ರು ಆಫ್ ಡೇ, ಸ್ಕೂಲ್ ರಜಾ ಹಾಕ್ಸ್ಬಿಡೋಣ ಅಂದ್ಬಿಟ್ಟು ನಾವು ರಜಾನೇ ಹಾಕ್ಸಿದ್ವಿ. ನನಗೆ ಪೂಜೆ ಮಾಡೋ ಟೈಮಲ್ಲಿ ಕಾರಿಗೆ ಕಾಲ್ ಬಂತು ಸ್ಕೂಲ್ ಕಡೆಯಿಂದ, ಮನ್ವಿತ್ಗೆ ಟೆಸ್ಟ್ ಇದೆ ಇವತ್ತು, ಒಂದು ಹಾಫ್ ಆನ್ ಅವರ್ ಕಳಿಸ್ಬಿಟ್ಟು ಕರ್ಕೊಂಡೋಗಿ ವಾಪಸ್ಸು ಬರ್ಸ್ಬಿಟ್ಟು ಕಳಿಸ್ತೀವಿ ಅಂತಂದರು. ಅದಾದಮೇಲೆ ನಾವು ಬೇಗ ಬೇಗ ಪೂಜೆ ಮುಗಿಸ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ವಿ. ಹೊರಟಾದ್ಮೇಲೆ ನಾನು ಮನೆಗೆ ಬಂದು ಹಬ್ಬಕ್ಕೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ರೆಡಿ ಆಗೋಕ್ಕೆ ಅಂತ ನಾನು ಮನೆ ಹತ್ರ ಇಳ್ಕೊಂಡೆ. ಆಮೇಲೆ ನನ್ನ ಹಸ್ಬೆಂಡ್ ಹೋಗಿ ಮನ್ವಿತ್ಗೆ ಟೆಸ್ಟ್ ಬರೆಸಿ ವಾಪಸ್ ಕರ್ಕೊಂಡು ಬಂದರು. ಹಾಗೆಯೇ ಚಂದನ್ ಅವರು ಸಹ ಬಂದರು ಹಬ್ಬಕ್ಕೆ ಅಂತ, ಅವ್ರನ್ನೂ ಸಹ ಪಿಕ್ ಮಾಡ್ಕೊಂಡು ಬಂದರು. ಸೊ ನೆಕ್ಸ್ಟು ನಾನು ಹಬ್ಬದ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋ ಅದೇನೆ.